ಇಡೀ ಜಗತ್ತನ್ನೇ ಗೆಲ್ಲುತ್ತೇನೆ ಅನ್ನೋ ಮಹತ್ವಾಕಾಂಕ್ಷೆಯನ್ನು ಇಟ್ಟುಕೊಂಡು ಬಂದಂತಹ ಅಲೆಕ್ಸಾಂಡರ್ ಮಾರ್ಗ ಮಧ್ಯದಲ್ಲಿಯೇ ಬರೀಗೈಯಲ್ಲಿ ಮಣ್ಣಾಗಿ ಬಿಟ್ಟ. ಹುಟ್ಟುತ್ತಲೇ ಶ್ರೀಮಂತಿಕೆಯನ್ನು ಹೊತ್ತು ತಂದಂತಹ ಗೌತಮ ಬುದ್ಧ ಸಕಲವನ್ನು ತ್ಯಾಗ ಮಾಡಿ ಸನ್ಯಾಸಿಯಾಗಿ ಬಿಟ್ಟ. ಗುರು ಇಲ್ಲದಿದ್ದರೂ ಗುರು ಪ್ರತಿಮೆಯನ್ನ ಇಟ್ಟುಕೊಂಡು ಅಪಾರ ಬಿಲ್ವಿದ್ಯೆ ಪ್ರಾವೀಣ್ಯತೆಯನ್ನು ಪಡೆದುಕೊಂಡಂತಹ ಏಕಲವ್ಯ ತನ್ನ ಗುರು ಕಾಣಿಕೆಯಾಗಿ ಹೆಬ್ಬೆರಳನ್ನೇ ಅರ್ಪಿಸ್ಬಿಟ್ಟ. ಇಡೀ ದೇಶದ ರಾಜರುಗಳನ್ನೆಲ್ಲ ತನ್ನ ಸಾಮಂತರುಗಳನ್ನಾಗಿ ಮಾಡ್ಕೋತೀನಿ ಅಂತ ಹೊರಟಂತಹ ರಾಜರುಗಳು ಅವಶೇಷಗಳಾಗಿ ಉಳಿದು ಬಿಟ್ರು. ಹೀಗೆ ಹೇಳಿ ಹೊತ್ತುಕೊಂಡು ಬರೋದಾದ್ರೂ ಏನೋ, ಹೊತ್ಕೊಂಡು ಹೋಗೋದಾದ್ರೂ ಏನೋ, ಪ್ರಕೃತಿ ನಮ್ಗೆ ಏನನ್ನ ಕೊಟ್ಟಿದೆಯೋ ಅದನ್ನ ಪ್ರಕೃತಿಗೆ ನಾವು ಹಿಂದಿರುಗಿಸ್ಕೊಡ್ಬೇಕಾಗುತ್ತದೆ ಹೊರತು ನಮ್ಮದು ಅಂತ ಇಲ್ಲಿ ಯಾವುದೂ ಇಲ್ಲ. ಸಾಧ್ಯವಾದರೆ ನೆಮ್ಮದಿಯನ್ನು ಹುಡುಕಿಕೊಳ್ಳಿ.